ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಭಾನುವಾರ, ಅಂದರೆ ನಾನು ವ್ಲಾಗ್ ಮಾಡಿದ್ದು ಯಾವತ್ತು ಗೌರಿ ಹಬ್ಬದ ದಿನ ಮಂಗಳವಾರ ವ್ಲಾಗ್ ಮಾಡಿದವಳು, ಅದಾದಮೇಲೆ ಮಾಡೇ ಇಲ್ಲ. ಇವತ್ತು ಮಾಡ್ತಾಯಿದ್ದೀನಿ. ಆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಗಣೇಶ ಹಬ್ಬದ ದಿನ ನಮ್ಮ ಅತ್ತೆ ಮನೆಗೆ ಹೋಗಬೇಕು, ನಮ್ಮ ಅಮ್ಮರ ಮನೆಗೆ ಹೋಗಬೇಕು ಅಂತ. ನಮ್ಮ ಅಮ್ಮರ ಮನೆಗೆ ಹೋಗಿ ಅವತ್ತು ಇದ್ದು ಗುರುವಾರ ನೈಟ್ ಬಂದಿದ್ದು. ಗುರುವಾರ ನಮ್ಮ ಅಣ್ಣರು ಬಂದರು ಊರಿಂದ, ಅವರಿಗೆಲ್ಲ ರಾಖಿ ಕಟ್ಟಿ ಅವತ್ತು ನೈಟ್ ಬಂದಿದ್ದು. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಇವತ್ತು ನೋಡಿ ಅಷ್ಟೇ, ಮಟನ್ ತಂದು ಕೊಟ್ಬಿಟ್ಟು ಮಟನ್ ತಂದು ಕೊಟ್ಬಿಟ್ಟು ಹೋಗಿದ್ದಾರೆ, ಕೆಲಸ ಐತೆ ಅಂತ. ಇವಾಗ ಮಾಡಬೇಕು. ನಮ್ಮ ಅಣ್ಣರೇನು ಊರಿಂದ ಬಂದರು ಅಂತ ಹೇಳಿದ್ನಲ್ಲ, ಅವರು ನಾಳೆ ಊರಿಗೆ ಹೋಗ್ತಾರಂತೆ, ದುರ್ಗಕ್ಕೆ ನಾಳೆ ಹೋಗ್ತಾರಂತೆ. ಹಂಗಾಗಿ ಇವತ್ತು ಕರೆದಿದ್ದೀನಿ ಮನೆಗೆ, ಹಂಗಾಗಿ ಮಟನ್ ಮಾಡ್ತಾಯಿದ್ದೀನಿ. ಮಟನ್ ಸಾರ್ದೇನು ರೆಸಿಪಿ ತೋರಿಸಲ್ಲ ನಾನು. ಒಂದು ವೀಡಿಯೋದಲ್ಲಿ ತಲೆಕಾಲು ಸಾರ್ದು ಏನು ಮಾಡಿದ್ನಲ್ಲ, ಸೇಮ್ ಅದೇ ಥರನೇ ಮಾಡೋದು ನಾನು. ಆ ವಿಡಿಯೋ ಈ ವಿಡಿಯೋ ಎಂಡಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ, ಆ ವಿಡಿಯೋ ನೋಡಿಲ್ಲ ಅಂದರೆ. ಮತ್ತು ನಮ್ಮ ಅಣ್ಣವ್ರಿಗೆ ನಾನು ಗುರುವಾರ ದಿನ ರಾಖಿ ಕಟ್ಟಿದ್ದೆ, ಆ ವಿಡಿಯೋ ಇದೆ, ವಿಡಿಯೋ ಆ್ಯಡ್ ಮಾಡ್ತೀನಿ, ಆ ವಿಡಿಯೋ ನೋಡಿ ಆಯಿತಾ.
ಕೊಡಮ್ಮ ನಿಧಾನ ನಿಧಾನ ಕೊಡ. ಅವ್ನು ಊರಿಗೆ ಏನಾರ ಮಾಡ್ತಾರೆ, ನಾನು ಹೋಗ್ಬೇಕಲ್ಲ ಅಲ್ಲಿಗೆ. ಪುಟ್ಟಿ
ಬಾಯಲ್ಲಿ ಬಾಯಲ್ಲಿ ತಮ್ಮಂಗ್ ರಾಖಿ ಕಟ್ಟು ಬಾ.
ನೋಡ್ಬ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಾ ಇದೀನಿ ನೋಡ್ಬ.
ನಂದು ತೋರ್ಸು.
ಅವರಿಬ್ರು ಗಣಪತಿ ಇರೋದು, ಇವರಿಬ್ರಿಗೆ ನವಿಲು. ಹರಿಶಿವಂಗ್ ನವಿಲು ಕಟ್ಟೆ ಪುಟ್ಟಿ ಈ ಕಡೆ ಕೈಗೆ.
ಮತ್ತೊಂದು ಸಲ ಇವ್ರದೇ ಹೈಲೈಟ್. ಮತ್ತೊಂದು ಸಲ ರಾಖಿ ಹಬ್ಬ ಮಾಡಿದ ಪುಟ್ಟಿ.
ಬೇಡ, ನಮ್ಗೇನ್ ಬೇಡ, ನಂಗೇನ್ ಬೇಡ.
ಇಲ್ಲ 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 ಬೇಡ.
ದೀರ್ಘ ಸುಮಂಗಲಿ ಭವ.
ತಗೊಳ್ಳಿ ರಾಖಿ ಹಬ್ಬ ಕಟ್ಟಿದಕ್ಕೋಸ್ಕರ.
ಅಣ್ಣ ಅಣ್ಣ
ಅಜ್ಜಿ ಎತ್ತಿನ ಕಟ್ಟೈತೆ.
ಬಾರ ಚಿದ್ದು, ರಾಖಿ ಹಬ್ಬ ಕಟ್ಟಿದಕ್ಕೆ.
ಏ, ಅಲ್ಲ ಅಲ್ಲಿ ಬಾವ, ಇದೊಂದು ವಿಡಿಯೋ ಮಾಡೋದಾ? ಆಮೇಲೆ ನಾನು ಕೊಡ್ತೀನಿ.
ಕುತ್ಕೊಳ್ರಿ, ತಿನ್ನಿಸ್ತೀನಿ. ಯಾರ್ಯಾರಿಗೆ ಯಾವ್ದಾದ್ರು ಬೇಕಾದದು.
ತೋರ್ಸಿಲ್ಲ, ಹೇಳ್ತೀನಿ ನನ್ಗೆ ಯಾವ್ದು ಅಂತ. ಮೊದಲು ಮೊದಲು ನೀನು ಹತ್ರ ಬರ್ಬೇಕು ಪಾಪ ನೀನು.
ಹಾ, ನೀನೇ ಫಸ್ಟು. ಯಾವ್ದು?
ಹೇಗೆ ಈ ಚಂಪಕಲ್ಲಿ ಐತ್ ಮತ್ತೆ.
ನೋಡ್ರಿ ಈಗ ವಿವೇಕಣ್ಣ.
ಹ್ಮ್ ಸ್ವೀಟ್ ತಿನ್ಸುದು ಅಲ್ಲಿ.
ಇಲ್ಲ ಇಲ್ಲಿ.
ಇದಾ?
ಏನು
ಇದಕ್ಕೆ ಮಾತ್ರ ಎಡಿಟ್ ಮಾಡಿ ಅಮ್ಮ ತಾಯಿ ಹಾಡ್ ಹಾಕ್ಬೇಕು ಇದಕ್ಕೆ.
ಯಾರು
ಏನು?
ಟೀಚರ್ಸ್ ಗಿಫ್ಟ್ ತಂದಿದ್ದಲ್ಲ.
ಹಾ, ಪುರ ಬಾರ ಎಲ್ಲ ಮೂರು ತಾಮ್ರ.
ಇವರು ಬಿಸ್ನೆಸ್ ಮ್ಯಾನ್, ಇವರು ಫಿಲಿಂ ಡೈರೆಕ್ಟ್ರು, ಇವರು ಪ್ರಿನ್ಸಿಪಲ್. ನಮಗ್ ಮಾತ್ರ ಯಾವ್ದಾದ್ರು ಮೂವತ್ತು ರೂಪಾಯಿ ಜುಮ್ಕಿ ಕೊಡ್ತಾವ್ರೆ.
ಹಾ,
ನೂರು ರೂಪಾಯಿ.
ಎಷ್ಟ?
ಬಂಗಾರದವು.
ಓ,
ಬಂಗಾರದ ಬಂಗಾರದ್ದು.
ಇಲ್ಲಿ ಬಂಗಾರದ.
ಬೇಕಿದ್ರೆ ಮುತ್ತೂಟ್ ಫೈನಾನ್ಸ್ ಚೆಕ್ ಮಾಡ್ಕೊಬೋದು.
ಎಲ್ಲ ಸುಳ್ಳು ಸುಳ್ಳು.
ಏ, ನಿನ್ ಸೀರೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಳ.
ಮಟನ್ ಸಾರು ಆಯಿತು, ಆಫ್ ಮಾಡಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ. ಇದನ್ನು ಎತ್ತಿ ಸೈಡಿಗೆ ಇಟ್ಬಿಟ್ಟು motte ಸಾರು ಮಾಡಬೇಕು. motte ಸಾರಿಗೆ ರುಬ್ಬಿಟ್ಟಿದ್ದೀನಿ. ನಮ್ಮ ಅತ್ತಿಗೆ ಒಬ್ಬರು ನಾನ್ ವೆಜ್ ತಿನ್ನಲ್ಲ, ವೆಜಿಟೇರಿಯನ್ ಅವರು, ಆದರೆ motte ಒಂದು ತಿಂತಾರೆ. ಹಂಗಾಗಿ ಅವ್ರಿಗೆ ಅಂತ motte ಸಾರು ಮಾಡೋಣ ಅಂತ ಇದನ್ನು ತೆಗೆದು ಸೈಡಿಗೆ ಇಟ್ಬಿಟ್ಟು ಸಪ್ರೇಟಾಗಿ ಮಾಡ್ತೀನಿ. ಅದಕ್ಕೆ ಇದಕ್ಕೆ ಮುಟ್ಟಿದ್ದು ಯಾವುದು ಅದಕ್ಕೆ ಇರಬಾರ್ದು. ಅದಕ್ಕೆ ಫುಲ್ ಅಡುಗೆ ಮನೆ ಕ್ಲೀನ್ ಮಾಡಿ ಮಾಡ್ತಾಯಿದ್ದೀನಿ. motte ನೋಡ್ಬೋದು ಇಲ್ಲಿ ಒಂದು ಡಜನ್ ತರಿಸಿದ್ದೀನಿ. ಒಂದು ಆರು ಸಾರಿಗೆ ಹಾಕಿ ಇನ್ನಾರು ಬೇಯಿಸ್ತೀನಿ. ಯೋಗೇಶ್ವರ್ ಬಂದರು. ಅಲ್ಲಿ ಇಲ್ಲಿ ಏನು ಹೇಳಿದ ತಕ್ಷಣ ಹಂಗೆ ಇಟ್ರಿನಾ?
ಎಂಟ್ರಿ ಎಂಟ್ರಿ.
ಈಗ motte ಬಿಡಿಸ್ತಾ ಇದ್ದೀನಿ. ಸಾರಾಯಿತು, motte ಸಾರು ಆಯಿತು, ಮಟನ್ ಸಾರು ಆಯಿತು, ಅನ್ನನೂ ಆಯಿತು. motte ಬಿಡಿಸ್ತಾ ಇದ್ದೀನಿ. ನಮ್ಮ ಅಣ್ಣ ಫೋನ್ ಮಾಡಿದ್ದ, ಇನ್ನೂ ಸ್ವಲ್ಪ ಲೇಟ್ ಆಗುತ್ತಂತೆ ಬರೋದು, ಹಾಗಾಗಿ ನಿಧಾನಕ್ಕೆ ಮಾಡೋಣ ಅಂತ. ಇನ್ನೇನೆಲ್ಲ ಆಯಿತು, ಇನ್ನೇನು ನಿಧಾನಕ್ಕೆ ಮಾಡೋದೇನಿಲ್ಲ. motte ಬಿಡಿಸಿದಾದ್ಮೇಲೆ ಇದನ್ನು ಸ್ವಲ್ಪ ಹೆಂಚಿನ ಮೇಲೆ ಉಪ್ಪು ಪೆಪ್ಪರ್ ಪೌಡ್ರು ಹಾಕಿ ಹುರಿಯೋಣ ಅಂತ ಇದ್ದೀನಿ. ಯಾವತ್ತೂ ಮಾಡಿಲ್ಲ ಈ ಥರ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಎಕ್ಸ್ಪೆರಿಮೆಂಟ್ ನಮ್ಮ ಅಣ್ಣರ ಮೇಲೆ. ಪಾಪ ಅವರೇನೂ ಅಂದ್ಕೊಳ್ಳಲ್ಲ, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ತಿಂತಾರೆ, ಚೆನ್ನಾಗಿಲ್ಲ ಅಂದರೂ ಚೆನ್ನಾಗೈತೆ ಅಂತಲೇ ತಿಂತಾರೆ. ಹಂಗಂತ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ ಅಂತಲ್ಲ, ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ಮೇಲೆ ಮಾಡ್ತಾಯಿದ್ದೀನಿ.
ಸರಿ, ನಾನೇ ತಂದೆ ಅರಿದು
ಏನು
ತಿಂತಾವನಿದ್ನ
ಆ
ಇಸ್ಕೊಂಡಿದ್ದಕ್ಕೆ
ಹಾಂ
ಸ್ಟಾರ್ಟ್ ಆಗೈತೆ.
ಏನಾರು ಮಾಡ್ಕೊಂಡ್ರಪ್ಪ, ನಾನಂತೂ ಅವ್ರ ಕಡೆಗೆ ಬರಲ್ಲ. ಹೆಂಚಿಟ್ಟಿದ್ದೀನಿ. ಈಗ ಫಸ್ಟ್ ಇದಕ್ಕೆ ಬೆಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಬೆಣ್ಣೆ ಇಲ್ಲ ಇವಾಗ, ಹಾಗಾಗಿ ತುಪ್ಪ ಹಾಕೋಣ. ತುಪ್ಪ, ಸ್ವಲ್ಪ ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರು, ಆಮೇಲೆ ಸ್ವಲ್ಪ ಗರಂ ಮಸಾಲ ಮಿಕ್ಸ್ ಮಾಡೋದು.
ಆವಾಗಲೇ ಬಂದರು ನಮ್ಮ ಅಣ್ಣವರು, ಲೇಟಾಗಿ ಬಂದರು ಅಂದ್ಬಿಟ್ಟು ಫಸ್ಟು ಊಟಕ್ಕೆ ಇಡೋಣ ಅಂದ್ಬಿಟ್ಟು ಫಸ್ಟು ಊಟಕ್ಕಿಟ್ಟು, ನನ್ನ ಫೋನ್ ಕೂಡ ಚಾರ್ಜ್ ಇರಲಿಲ್ಲ, ಹಂಗಾಗಿ ಫೋನ್ನ ಚಾರ್ಜಿಗೆ ಹಾಕಿದ್ದೆ. ಇವಾಗ ಮಾತಾಡಿಸ್ತೀನಿ ಬರ್ರಿ ಅವ್ರನ್ನ.
You don't know your friend's name. Your your Dakshikamani.
ಹರಿ ಪಾಪಂಗಂತೆ ಕೊಡು,
ಕೊಡಪ್ಪ,
ಅವಳು ಹಂಗೆ ಬಡಿತಾಳೆ ಅಂತ ನೋಡಿ, ಚಪ್ಪಲಿ ಹೊಡೆದು ತೋರಿಸ್ತಾಳೆ, ಕೊಡು.
ಇಸ್ಕೊಡ್ಬೇಕಾ? ಬೇಕದು ಬೇಕಾ? ನೀಟಾಗಿ ಕುತ್ಕೊಳ್ಳಮ್ಮ, ಎಷ್ಟು ಸಲ ಕುತ್ಕೊಂಡೆ ನೋಡು ನೀನು.
ನಮ್ಮ ವಿವೇಕಣ್ಣ ಫುಲ್ ಗಾಡಿ ಎಲ್ಲ ಚೆಕಪ್ ಮಾಡಿ ಚೆಕ್ ಮಾಡ್ತಾ ಐತೆ.
ಬರೀ ಮೂರೇ ಫೈಲ್ ಮಿಸ್ ಆಗಿರೋದು ಏನದು?
ಹಿಂಗೆ ಸುಮ್ಮನೆ ಹಂಗೆ ಹೋಗೋದು ಹಂಗೆ ಬರೋದು,
ಅವ್ರಿಗೊಂದು ಮಾತು ಹೇಳ್ಬಿಡಿ ಸರ್. ಸರಿ.
ಒಂದು ರೌಂಡ್ ಹೋಗೋದು ಬರೋದು.
ಬಿಲ್ ಹೋಲ್ಡ್ ಇತ್ತಲ್ಲ ಇದರಲ್ಲಿ?
ಹಾಂ ಹೌದು,
ಬಿಲ್ ಹೋಲ್ಡು ಬಿಲ್ ಎಲ್ಲಿ ತೋರ್ಸಲ್ಲ, ಎಲ್ಲಿ ಹೋಲ್ಡು.
ಅದೇ ಅಪ್ ಡೌನ್ ಇರಬೇಕು. ಹ್ಞೂ, ಹೋಲ್ಡ್ ಆಗೈತೆ.
ಏನು ಏನು ಓಲ್ಡು
ಯಾವ ಕಡೆ ಡೌನ್ ಇರುತ್ತೆ ಆ ಕಡೆ ಹೋಲ್ಡ್ ಆಗುತ್ತೆ, ಫ್ರಂಟ್ ಹೋಗಲ್ಲ. ಇಲ್ಲ, ಹೋಲ್ಡ್ ಹೋಲ್ಡ್ ರಿಲೀಸ್ ಆಯಿತು. ಎರಡು ಬ್ರೇಕ್ ಹಿಡಿದು ಬಿಡಬೇಕು, ಎರಡು ಬ್ರೇಕು.
ಏನೇನೋ ಚೆಕ್ ಮಾಡ್ತೈತೆ ಅರ್ಧ ಗಂಟೆಯಿಂದ. ಅದನ್ನ
ಹ್ಞೂ
ಕರೆಕ್ಟಾಗಿ ಗಾಡಿ ಕೈಗೆ ತಗೊಂಡು ಅರ್ಧ ಗಂಟೆ ಆಯ್ತು.
ಏ ಅದು
ನೀನು ಇಷ್ಟು ಚೆಕ್ ಮಾಡಿದ್ಯಾ ಇಲ್ಲ ಕಣಪ್ಪ?
ಹಿಂದಕ್ಕೆ ಡೌನ್ ಐತೆ, ಹಿಂದಕ್ಕೆ ಹೋಗಲ್ಲ, ಮುಂದಕ್ಕೆ ಹೋಗುತ್ತೆ.
ಹ್ಞೂ, ಈಗ ಬ್ರೇಕ್ ಹಿಡಿದು ಬಿಟ್ರೆ ಹೋಗುತ್ತೆ.
ಹ್ಞೂ, ರಿಲೀಸ್ ಆಗುತ್ತೆ.
ನೋಡಿ ಏನೇನೋ ಕಂಡು ಹಿಡಿತೈತೆ ಇವೆಲ್ಲ, ನಂಗೆ ಗೊತ್ತೇ ಇಲ್ಲ. ನೀನು ಹೇಳಿಲ್ವಲ್ಲಪ್ಪ ನನಗಿವೆಲ್ಲ?
ಸಬ್ ಟೈಟಲ್ಸ್ದು ಮೇಲ್ ಮಾಡಿದ್ದೀನಿ, ಕನ್ನಡ ಇರೋದು, ಇಂಗ್ಲೀಷು ಕನ್ನಡ
ಹಿಂಗೆ ಹೊಡಿಯಕ್ಕೆ ಬರುತ್ತಾ ಮತ್ತೆ? ಹಿಂಗೆ ಹೊಡಿಯಕ್ಕೆ ಬರುತ್ತಾ?
ಹಾಂ
ಹಿಂಗೆ ಹೊಡಿಯಕ್ಕೆ ಬರುತ್ತಾ?
ಅದು ಕರೆಕ್ಟಾಗಿ ಕೋಡು
ಇಲ್ಲಪ್ಪ, ನಮ್ದು ಆಕ್ಸೆಸ್ನೇ ನಾನು ಮುಟ್ಟಿಲ್ಲ ಇದುವರೆಗೂ.
ಅದು ಬಂದರೆ ನಾನು ಸಬ್ ಟೈಟಲ್ ಕಂಟಿನ್ಯೂ ಮಾಡಬೇಕು, ಅದನ್ನು ಬರ್ಸೋದಕ್ಕೆ ಫಾರ್ಮೆಟ್
ಇಲ್ಲಪ್ಪ, ಅದು ಮುಟ್ಟಿರ್ ಜುಯ್ ಅಂತಿತ್ತು. ಒಳ್ಳೆ ನನ್ನ ಮಗಳು ಹೇಳ್ತಾಳೆ ರಾಕೆಟ್ ರಾಕೆಟ್ ಹೋದಂಗೆ ಹೋಗುತ್ತೆ ಅಂತ.
ಹಿಂದೆ ಕುತ್ಕೊಳಕ್ಕೆ ಹೆದರ್ಕೊಳ್ಳ. ನೋಡಿ ಬೇಗ ಅಪ್ಡೇಟ್ ಮಾಡಿ.
ಬಾರ ಕುತ್ಕೋ ಬಾರ ನೋಡೋಣ.
ಇಲ್ಲಪ್ಪ.
ಇದಾಗ್ತಿದೆ ನೋಡಿ, ಸೆನ್ಸರಿಗೆ ಕೊಡೋದು.
ನಮ್ಗೆ ಆಯಿಲ್ ಬೇಕ್ರಿ.
ಅವ್ರು ನೋಡ್ರಿ, ಅವ್ರ ಯಜಮಾನ. ಇವಳು ವಿಹಾನನ ಆಟ ಆಡ್ಸ್ಕೊಂಡ್ ಕೂತವಳೆ.
ನಾನು ವಿಹಾನನ್ ಮಾತ್ರ ಆಟ ಆಡ್ಸೋದು, ನಾನು ನಾನು ಹರಿನ ಆಟ ಆಡ್ಸಲ್ಲ.
ಯಾಕೆ ಯಾಕೆ?
ಹರಿ ಬೇಡ, ನಂಗೆ ಹರಿ ಸೀತೆ ಮಕ್ಕಳು.
ಓಹೋ ಹೋ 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 ಹೋ.
ಹೆಂಗಿತ್ತು ವಿನಯಣ್ಣ ಊಟ?
ಚೆನ್ನಾಗಿತ್ತು ಪಾಪಿ, ಮಟನ್ ಸಾರು ಸೂಪರಾಗಿತ್ತು.
ಅದು ಬೇಕಕ್ಕೆ ಅಂತ ಮುಂದಕ್ಕೆ ಹೋಗಿ ಹಂಗೆ ಹೋಗ್ತಾರೆ.
ಆ, ಇದು ಮಟ್ ಎಗ್ಗು ಎಗ್ಗದ ಹೆಂಗಿತ್ತು?
ಎಗ್ಗು ಎಗ್ದು ಸಖತ್ತಾಗಿತ್ತು.
ಹಾಂ,
ಅದೇನೋ ಮಾಡಿದ್ಯಾ, ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿತ್ತು, ತುಂಬ ಚೆನ್ನಾಗಿತ್ತು.
ತುಪ್ಪ ಹಾಕಿ ಮಾಡಿದ್ದು ಅದು.
ತುಪ್ಪ ಹಾಕಿ ಮಾಡಿದ್ರೆ ಅದು ಫ್ಲೇವರ್ಫುಲ್ ಇತ್ತು, ಆ ಫ್ಲೇವರ್ ಇತ್ತು.
ಹ್ಞೂ, ಹೋಯ್ತು ಪುಟ್ಟಿ.
ಎಂಟು ನಿಮಿಷ, ಹನ್ನೊಂದು ನಿಮಿಷ ಅದು ಮ್ಯಾಪ್ ಅಂದ್ರೆ ಹೆಂಗೋಗಿ ಬಂದಿದ್ದು.
ಹೆಂಗಿತ್ತು ವಿವೇಕಣ್ಣ ಗಾಡಿ? ಆ, ವಿವೇಕಣ್ಣ ಹೆಂಗಿತ್ತು ಗಾಡಿ?
ಗಾಡಿ ಸೂಪರ್ ಆಗಿತ್ತು. ಒಳ್ಳೆ ಇದು ಏನದು ಫೀಚರ್ಸ್ ಎಲ್ಲ ಇದ್ರೊಳಗೆ ಕಂಡಿಡ್ತಾನೆ ನಾನು ಇಷ್ಟು ದಿವಸ.
ಏನ?
ಅದ್ರದ್ದು ಏನೇನು ಫೀಚರ್ಸ್ ಐತೆ ಅಂತ ಯಾರ್ದು ಹೊಡೆದಿದ್ದಿಲ್ಲ ನಾನು
ಹಾಂ
ಸೇಮ್ ಫೀಚರ್ಸ್ ಇದ್ರಲ್ಲಿ ಇರ್ತದೆ.
ನೇಚರು.
ಹಾಂ
ನಮ್ಮ ಫ್ರೆಂಡ್ಸಿಂದ ಮಾತ್ರ ಅವ್ರ ಹಿಂದೆ ಗಾಡಿ ಹಿಂದೆ ಸೀಟ್ ಒಳಗೆ ಕುತ್ಕೊಂತಿದ್ನ.
ಹಾಂ.
ಈಗ ಅದು ನೋಡಿದೆ, ಅದ್ರದ್ದು ಏನೇನಿದೆ ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ, ಉಲ್ಟಾ ಪಲ್ಟಾ ಎಲ್ಲ.
ಇವತ್ತು ಆರಾಮಾಗಿರ್ತದೆ.
ಹಿಂದ್ಗಡೆ ಸೀಟಲ್ಲಿ ನನಗೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್. ಅದು ಬೆನ್ನಿಗೆ ಒಂಚೂರು ಸಪೋರ್ಟ್ ಇಲ್ಲ. ಎಕ್ಸ್ಲೇಟರ್ ಕೊಟ್ಟು ಜುಯ್ ಅಂತ ಮುಂದಕ್ಕೆ ಹೋಗುತ್ತಲ್ಲ.
ಹ್ಞೂ, ಅದು ಸಪೋರ್ಟ್ ಇರೋಕೆ ಅದೇನು ಕಾರ ಹಂಗೆ ಇರ್ಬೇಕು ಗಾಡಿ.
ಅಲ್ಲ, ಈ ಬೇರೆ ಸ್ಕೂಟ್ರುಗಳಲ್ಲೆಲ್ಲ ಒಂಚೂರು ಹೈಟ್ ಇರುತ್ತಲ್ಲ, ಅದ್ರಲ್ಲಿ ಬೇರೆ ನಾನು ಹರಿನ ಎತ್ಕೊಂಡು ಕುತ್ಕ
ಬಟ್ ನೀ ಲಾಕ್ ಮಾಡ್ಕೊಬೇಕು. ನೀನ್ ಸೈಡಿಗೆ ಕುತ್ಕೊಳ್ಳಲ್ವ?
ಹರಿನ ಎತ್ಕೊಂಡ್ರೆ ಕುತ್ಕೊಂತೀರಲ್ಲ.
ಸೈಡಿಗೆ ಸ್ಯಾರಿ ಹಾಕಿ ಕುತ್ಕೊಳ್ತಾರೆ
ಐತ್ ಸ್ಯಾರಿ ಗಾಡಿ ಐತೆ, ಕಾಲು ಹಿಡ್ಕೊಂಡ್ರೆ ಚಪ್ಪಲಿ ಅಷ್ಟೇ ಇಡಕ್ ಬರೋದು, ಕಾಲು ಇಡಕ್ ಬರಲ್ಲ.
ಸ್ಯಾರಿ ಗಾರ್ಡ್ ಐತೆ ಅಲ್ಲಿ, ಹಾಕ್ಸಿಲ್ಲ.
ಐತಲ್ಲ ಬಾಬಾ ಅದ್ರಾಗ?
ಇಲ್ಲ, ಅದು ಇದು ಇದು ಸ್ಯಾರಿ ಗಾರ್ಡ್ ಸ್ಟೆಪ್ ಇಲ್ಲ, ಬರುತ್ತೆ, ಹಾಕ್ಸ್ಲಿಲ್ಲ.
ಇಲ್ವಾ? ಸ್ಟೆಪ್ ಬರೋಲ್ಲ. ಹಾಂ, ಆಡ್ಸೋದೇ ಚೆನ್ನಾಗಿ ಕಾಣಲ್ಲ.
ಹ್ಞೂ, ಅದಕ್ಕೆ ಹಾಕ್ಸಿಲ್ಲ.
ಅಲ್ಲ, ಅದು ಕಂಬಿ ಮೇಲೆ ಹಿಡ್ಕೊಂಬೋದಲ್ಲ ಚಪ್ಪಲಿ.
ಕೇಳಿದ್ರು ನಿಮ್ಮ ಭಾವ ಹಾಕಿಸ್ಬೇಕಾದ್ನ ಅಂತ, ನಾನೇನು ಸೀರೆ ಉಡ್ಕೊಂಡು ಕುತ್ಕೊಳ್ಳಲ್ಲ ಬೇಡ ಬಾ ಅಂದೆ.
ಸೀರೆ ಹೊಡ್ಕೊಂಡು ಕುತ್ಕೊಂಬೋದು ಪಪ್ಪಿ. ಅದು ಚಪ್ಪಲಿ ಐತಲ್ಲ ಪಪ್ಪಿ, ಚಪ್ಪಲಿ ನಿನ್ನ ಹತ್ರ ಹಿಡ್ಕೊಬೇಕಷ್ಟೇ.
ಹಾಂ,
ಸ್ಯಾರಿ ಗಾಡಿ ಐತೆ, ಸ್ಟೆಪ್ ಇಲ್ಲ ಅಷ್ಟೇ.
ಹಂಗ್ ಸೈಡ್ ಕುತ್ಕೊಂಡ್ರೆ ಬೀಳಲ್ಲ, ಹಿಂಗ್ ಹಿಡ್ಕೊಂಡ್ರೆ ಬೀಳ್ಬೋದು.
ಹ್ಞೂ.
ಹಿಂಗೆ ಹಿಂಗ್ ಕುತ್ಕೊಂಡ್ರೆ ಕಾಲು
ಇದು ಸುಮ್ಮನೆ ಒಬ್ಬಳೇ ಕುತ್ಕೊಂಡ್ರೆ ಏನೋ ಒಂದ್ಸಲ, ಹರಿನ್ ಬೇರೆ ಕೂರಿಸ್ಕೊಂಡು ಕುತ್ಕೊಂಡಾಗ ಹಿಂದೆ ಕುತ್ಕೊಂತೀರಲ್ಲ ಸ್ವಲ್ಪ, ಅದು ಹಿಂದ್ಗಡೆ
ಹಂಗೆ ಆಯ್ತು.
ರಾತ್ರಿ ಎಷ್ಟು ಅವರ್ ಚಾರ್ಜ್ ಆಗ್ತೀವಿ ಬಾವ?
ಹಾಂ ಹಂಗಾಗ್ಬಿಡುತ್ತೆ.
ಕರೆಂಟ್ ಎಲ್ಲ ಇದ್ದಂಗಿಲ್ಲ ಇದ್ರಾಗೆ.
ಹಾಂ, ನಮ್ಮ ವಿವೇಕಣ್ಣನ ಹತ್ರ ಫ್ಯಾನ್ ಫಿಟ್ ಮಾಡಿಸ್ತಾ ಇದ್ದೀನಿ. ಈ ರೂಮಿಗೆ ಫ್ಯಾನ್ ಇರಲಿಲ್ಲ, ಟೇಬಲ್ ಫ್ಯಾನ್ ಹಾಕ್ಕೊಂಡು ಮಲಗ್ತಾ ಇದ್ದಿದ್ದು.
ಇದ್ರಾಗೂ ಕರೆಂಟ್ ಇಲ್ಲ ಬಾಬಾ.
ಇದ್ರಲ್ಲಿ ಈ ಕಡೆ ಇದ್ರಲ್ಲಿ
ಹ್ಞೂ, ಮಾಡ್ತೀನಿ ತಗೊಳ್ಳಿ.
ಹುಷಾರ, ಕಪ್ಪು ಕೈಗೆ ಟಚ್ ಆಗ್ಬಿಟ್ರೆ ಕಷ್ಟ.
ಐತೆ ಐತೆ, ಕರೆಂಟ್ ಐತೆ.
ಆಯ್ತಾ?
ಫುಲ್ ಕೊಟ್ಟಿರ ಬಾಬಾ ಇದು?
ಇಲ್ಲ, ಒಂದು ಒಂದು ಇಟ್ಟಿದ್ದೀನಿ.
ಐದು ಕೊಟ್ರಿ ನೋಡೋಣ.
ಅಲ್ಲಿ ಜಾಸ್ತಿ ಆಗುತ್ತಾ?
ಹಾಂ, ಅದೇ ಜಾಸ್ತಿ ಆಗ್ತದೆ. ಕೊಟ್ಟಿರಾ?
ಹ್ಞೂ, ಫುಲ್ ಕೊಟ್ಟಿದ್ದೀನಿ. ಗೋಡೆ ಮುಟ್ಟು
ಎಲ್ಲಿ
ಐತಾನೆ.
ಹಾಂ, ಐತೆ, ಕರೆಂಟ್ ಐತೆ ನೋಡೋಣ. ಇದ್ರಾಗ ಐತೆ ಕರೆಂಟು. ಇದನ್ನ ಫ್ಯಾನಿಗೆ ಟಚ್ ಆಗಲಿಲ್ಲ ಹಿಡ್ಕೊಬೇಕೀಗ.
ಅದನ್ನ ಗೋಡೆಗೆ ಟೇಪ ಅಂಟಿಸ್ಬಿಡು ಸ್ವಲ್ಪ ಹೊತ್ತು ಫ್ಯಾನ್ ಫಿಟ್ ಮಾಡ್ಕೊಳ್ಳೋವರೆಗೂ.
ಗೋಡೆ ಹೊಡೆದ್ಬಿಟ್ರೆ ಕರೆಂಟ್
ಹಂಗಾ ಗೋಡೆ ಕರೆಂಟ್ ಹೊಡಿತದ?
ರಿಲೀಸ್ ಮಾಡೋ ಬರ್ತಾಯ್ತಾ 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 ಟೆಸ್ಟ್ ಇರುವಾಗ ಟೆಸ್ಟ್ ಮಾಡ್ತಾರೆ.
ಅರ್ಧ ಗಂಟೆ ಮ್ಯಾಲಾಯ್ತು ಇವ್ರು ಇಲ್ಲಿ ನಿಂತ್ಕೊಂಡು ಕರೆಂಟ್ ಆಫ್ ಮಾಡ್ಕೊಂಡು ಟಾರ್ಚ್ ಹಿಡ್ಕೊಂಡು ನಿಂತವ್ರೆ. ಓ ದೇವ್ರೆ.
ಟೆಸ್ಟರ್ ತರಕ್ ಹೋಗಿದ್ದೆ ಬಾವ.
ಹಾಂ,
ಬಾವ ಜನ ತರಕ್ ಹೋಗಿತ್ತಲ್ಲ.
ಅದು ಬಿಟ್ಟು ನಾನು ಹೇಳ್ತಾ ಇರೋದು.
ಇಲ್ಲ ಬಿಡಕ್ಕ, ನೋಡೋಣ. ಅದಕ್ಕೊಂದು ಆಗದ ಅಂತದ ಏನಂತಂದು ಹಾಕೊಂಡ್ರೆ ಆಗುತ್ತಾ ಅದಕ್ಕೆ? ಅದ್ರದ್ದೇನಾ ಚಿಕ್ಕದನ್ಸುತ್ತೆ ನನ್ನ ಪ್ರಕಾರ.
ಇದ್ರದ್ದೆಲ್ಲ ಅಂತಂದ್ರೆ ಬಾವ, ಇನ್ನೂ ಸಣ್ಣದ್ ಬೇಕು ಇದಕ್ಕೆ.
ಚಿಕ್ಕದಿರ್ಬೇಕು ಅದು, ಕ್ಯಾಪದಿರಲ್ಲ.
ಇದಕ್ಕಿನ್ನೂ ಸಣ್ಣದ್ ಬೇಕು.
ಸರಿ ಬೇಡ.
ಓ, ನೀವು ಅದಕ್ಕೆ ಇಷ್ಟು ತಲೆ ಕೆಡಿಸ್ಕೊಂಡ್ರ? ನನಗೆ ಕೇಳಿದ್ರೆ ನಾನೇ ಐಡಿಯಾ ಕೊಡ್ತಿದ್ದೆ.
ಏನಂತ?
ಹಿಂಗಿದೆ ಸಮಸ್ಯೆ, ಏನು ಮಾಡಬೇಕು ಅಂದಿದ್ರೆ.
ಈಗ ಡಬಲ್ ಟೇಪ್ ತಂಬು ಸಮಸ್ಯೆ ಏನ್ ಬಾವ, ಡಬಲ್ ಟೇಪ?
ಡಬಲ್ ಟೇಪ್ ಅಲ್ಲೇ ಐತೆ ನೋಡು. ಅದು ಡಬಲ್ ಟೇಪೇ ಅದು.
ಒಂಚೂರು ಕಿತ್ಕೊಡ್ರಿ ಬಾವ, ಒಂದಿಷ್ಟು ಉದ್ದ. ಅದ್ರ ಮೇಲೆ ಟೇಪ್ ಹಾಕ್ಬಿಡೋದು, ದಪ್ಪ ಆಗುತ್ತೆ.
ಎಲ್ಲ ಆಯ್ತಾ ಕರೆಕ್ಟಾಗಿ?
ಹ್ಞೂ, ರನ್ ಆಗ್ಬೇಕು ಅಷ್ಟೇ.
ಆನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಉಲ್ಟಾ ಗಿಲ್ಟಾ ತಿರ್ಗಲ್ವಾ?
ಊಟ ತಿರ್ಗಿದ್ರೆ ವೈರ್ ಚೇಂಜ್ ಮಾಡ್ಬೇಕಾಗ್ತದೆ.
ಹಾಂ,
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಉಲ್ಟಾ ತಿರ್ಗಲ್ಲ. ಉಲ್ಟಾ ತಿರುಗಿದ್ರೆ ನಿಮ್ಮ ಅಪ್ಪಾಜಿ ಬರುತ್ತೆ ಇವತ್ತು ಇಲ್ಲಿಗೆ?
ಗೊತ್ತಿಲ್ಲ, ಡೌಟ್.
ಬಂದ್ರೆ ನಿಮ್ಮ ಅಪ್ಪಾಜಿ ಕೇಳೋರೆ.
ಹಾಂ, ಲೈಟ್ ಬಂತು.
ಹಿಂಗ ಇದು
ತಿರುಗ್ಸೋದು.
ಹಾಂ, ಓಡ್ತು ಓಡ್ತು.
ಹಾಂ, ಬಂತು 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 ಬಂತು, ತಿರುಗ್ತು ತಿರುಗ್ತು ತಿರುಗ್ತು.
ಕೆಳಗೆ ಕೆಳಗೆ ಬಿದ್ದತ್ತಿತ್ಲ ಬಾ.
ಓ, ಇದು ಹೋಗೈತೆ.
ಏನು ಹೋಗಿಲ್ಲ.
ಏನೂ ಆಗಿಲ್ಲ, ಇರು ಸ್ವಲ್ಪ ತಿರುಗ್ಲಿ ಅದು. ಅಬ್ಬಾ, ಇಲ್ಲ ಇಲ್ಲ, ತಿರುಗಿಲ್ಲ.
ಬಿ ಎಫ್ ಆಗುತ್ತೆ. ಗಾಳಿ ಬರುತ್ತೆ ಗೊತ್ತಾ?
ಖುಷಿ ಖುಷಿ ಇರು, ಖುಷಿ. ಯಾಕೆ ವಿವೇಕಣ್ಣ ಈ ರೂಮಲ್ಲಿ ಇವ್ರು ಮಲಗೋದು? ಅದಕ್ಕೆ ನಾಲ್ಕು ರೆಕ್ಕೆ ಫ್ಯಾನು.
ಏನು ಮಜಾ ಇಲ್ಲ, ಅಷ್ಟೇ ಗಾಳಿ ಬರಲ್ಲ.
ನಿನಗೆ ಟೇಬಲ್ ಫ್ಯಾನೇ ಸರಿ ನಿನಗೆ.
ಹೆಲಿಕಾಪ್ಟರ್.
ಹ್ಞೂ,
ಆಫ್ ಮಾಡಿ.
ಓಡ್ಲಿ ಬಿಡು ಸ್ವಲ್ಪ ಹೊತ್ತು. ಪಾಪ ಫ್ಯಾನ್ ನೋಡಿ ಎಷ್ಟು ದಿನ ಆಗಿತ್ತು ಏನ್ ಕತೆನ.
ಇಟ್ಟರೆ ಕೆಟ್ಟೋಗ್ಬಿಡುತ್ತೆ, ಇಡಬಾರ್ದು.
ವಿಹಾನ ಬಾಯ್ ಮೇಡಮ್. ಬಾಯ್. ನಮ್ಮ ಅಣ್ಣ ಅವ್ರನ್ನ ಕಳ್ಸಕ್ ಬಂದಿದ್ದೀನಿ. ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡಿರೋಳ, ನನ್ನ ಮನೆಗೇನು ಹಚ್ಕೊಂಡೇ ಇಲ್ಲ. ಇಲ್ಲಿ ಕಾರ್ಲೆ ಟೋಲಲ್ಲಿ ಬಸ್ ಹತ್ಸೋಣ ಅಂತ. ಅಲ್ಲೊಂದು ಎತ್ತಿನ ಗಾಡಿ ಐತೆ.
ಹೋದ್ ಮೇಲ್ ಸ್ಲೀಪರ್, ಕೆಳಗಡೆ ಸೀಟು.
ಕೆಳಗಡೆ ಸ್ಲೀಪರನೇ.
ಹೌದಾ? ಬಾಯ್
ಬಾಯ್ ಬಾಯ್ ಚಾಯ, ಹುಷಾರು, ಬಾಯ್ ಬಾಯ್.
ಬಾಯ್ ಬಾಯ್. ಅವ್ರ ಬಸ್ ಹತ್ಸಿ ಅವ್ರನ್ನ ಕಾರಲ್ಲಿ ಕಳಿಸಿ ನಾವು ಗಾಡೀಲಿ ಹೋಗೋದು.
Bye Triveni.
ಬಾಯ್ ಬಾಯ್ ಮಾಡ ಹರಿಶಿವ.
Bye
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 love you.
Bye ಅಣ್ಣ.
Bye bye.
bye.
ಕಲಿತಾ ಇರ್ಬೇಕು ಹೊಸದ್ ಮತ್ತೆ. ನಮ್ಮ ಅಣ್ಣಾರ್ನ ಕಳಿಸ್ಬಿಟ್ಟು ಬಂದು ಹರಿಗೆ ಸ್ನಾನ ಮಾಡಿಸಿದ್ದೀನಿ. ಮಲ್ಕಂತಾನ ಅವನಿವಾಗ. ಹರಿನ ಮಲಗಿಸ್ಬಿಟ್ಟು ನಾನು ಹೋಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದ್ದೆ, ಪಲಾವು ಮೊಸರು ಬಜ್ಜಿ. ಹರಿ ಪಾಪ ಬಂದಿತ್ತಮ್ಮ, ಹೆಂಗಿತ್ತು ಪಾಪ? ಹ್ಞೂ ನಮ್ಮ ಅಣ್ಣನ ಮಗಳನ್ನ ಚೆನ್ನಾಗಿ ಆಟ ಆಡಿಸ್ತಾ ಪಾಪ ಪಾಪ ಅಂತ. ಇಷ್ಟೇ ಹೇಳ್ತೀನಿ, ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.